PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ನನ್ನ ಕವನದ ಶೀರ್ಷಿಕೆ ಕಲ್ಪತರು ನಾಡಿನ ದಸರಾ ವೈಭವ. ಕರುನಾಡಿನ ವೈಭವದ ಸಿರಿಯ ನೋಡಲು ನೀನು ಬಾರ, ಸಕುಟುಂಬ ಕರೆದು ತಾರ. ರಾಜವೈಭವದ ಮೈಸೂರು ಮಹಾ ದಸರಾ ಒಮ್ಮೆ ನೋಡ. ರಾಜವೈಭವದ ಮೈಸೂರು ದಸರಾ ಒಮ್ಮೆ ನೋಡ. ಮೈಸೂರು ದಸರೆ ನೋಡಿದರೆ ಸಾಕೆ, ಮೈಸೂರು ದಸರೆ ನೋಡಿದರೆ ಸಾಕೆ, ಕಲ್ಪತರು ನಾಡು ತುಮಕೂರು ದಸರಾ ವೈಭವದ ಸಿರಿ ನೋಡಲು ನೀನು ಬಾರ. ಕಲ್ಪತರು ನಾಡು ತುಮಕೂರು ದಸರಾ ವೈಭವದ ಸಿರಿ ನೋಡಲು ನೀನು ಬಾರ. ಹಿರಿಮೆ ಗಿರಿಮೆ ಇತಿಹಾಸ ಸಾರುವ ಬಯಲು ಪ್ರದೇಶದ ಬೀಡು ತುಮಕೂರು ಜಿಲ್ಲೆ. ಇತಿಹಾಸ ಸಾರುವ ನೆಲೆವೀಡು ತ್ರಿವಿಧ ದಾಸೋಹ ಶಿವಕುಮಾರ ಸ್ವಾಮೀಜಿಯವರ ಸಾಧನೆಯ ತವರು. ಹಿರೇಮಠ ಶಿವಾನಂದ ಶಿವಾಚಾರ್ಯ ಸ್ವಾಮಿ, ವಿವೇಕಾನಂದ ಮಠದ ವೀರೇಶಾನಂದ ಸ್ವಾಮಿಗಳ ಜ್ಞಾನ ದಾಸೋಹದ ನೆಲೆವೀಡು. ತೀರ್ಥಂಕರರ ನೆಲೆವೀಡು ಮಂದಾರಗಿರಿ ಕ್ಷೇತ್ರದ ವೈಭವ ತಪ್ಪದೇ ನೋಡು. ಕಲ್ಪತರು ಜಿಲ್ಲೆಯ ಕುಣಿಗಲ್ ಕುದುರೆ ನಾಡು, ಎಡೆಯೂರು ಸಿದ್ಧಲಿಂಗೇಶ್ವರರ ನೆಲೆವೀಡು. ವಿಶಿಷ್ಟ ಮಾರ್ಕೋನಹಳ್ಳಿ ಜಲಾಶಯದ ನೀರು. ನವ ಇತಿಹಾಸ ಸೃಷ್ಟಿಯ ಪಂಚಮುಖಿ ಆಂಜನೇಯನ ಒಮ್ಮೆ ನೋಡು. ನವ ಇತಿಹಾಸ ಸೃಷ್ಟಿಯ ಪಂಚಮುಖಿ ಆಂಜನೇಯನ ಒಮ್ಮೆ ನೋಡು. ನಾಟಕ ಕ್ಷೇತ್ರಕ್ಕೆ ತಳಪಾಯ ಕಟ್ಟಿ, ನಾಟಕ ಕ್ಷೇತ್ರಕ್ಕೆ ತಳಪಾಯ ಕಟ್ಟಿ ವೈಭವದ ಸಿರಿ ತೋರಿದ ಗುಬ್ಬಿ ವೀರಣ್ಣರ ಸಾಧನೆಯ ನೋಡು. ಸಣ್ಣ ಬಸವೇಶ್ವರರ ನೆಲೆವೀಡು. ಶಿಲ್ಪಕಲೆಯ ನಿಟ್ಟೂರು ಶಾಂತಿನಾಥ ಜೈನ ಬಸದಿಯ ಬೀಡು. ಶಿಲ್ಪಕಲೆಯ ನಿಟ್ಟೂರು ಶಾಂತಿನಾಥ ಜೈನ ಬಸದಿಯ ಬೀಡು. ಗುಡ್ಡ ಬೆಟ್ಟಗಳ ಸಾಲು, ಖನಿಜ ಕಣಜ ಚಿಕ್ಕನಾಯಕನಹಳ್ಳಿ, ಬೋರನ ಕಣಿವೆ ಜಲಾಶಯವ ನೋಡು. ತಿಪಟೂರು ತೆಂಗು ಕೊಪ್ಪರಿ ಕಣಜಗಳ ಬೀಡು. ಹೊನ್ನವಳ್ಳಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಶಿಲ್ಪಕಲೆಯ ಬೀಡು. ಕೈ ಬೀಸಿ ಕರೆಯುತ್ತಿರುವ ತೆಂಗು ಹೊಂಬಾಳೆಯ ತುರುವೇಕೆರೆಯ ನೋಡು. ಕೈ ಬೀಸಿ ಕರೆಯುತ್ತಿರುವ ತೆಂಗು ಹೊಂಬಾಳೆಯ ತುರುವೇಕೆರೆಯ ನೋಡು. ಹೊಯ್ಸಳ ಶಿಲ್ಪಕಲೆಯ ಬೀಡು, ಹೊಯ್ಸಳ ಶಿಲ್ಪಕಲೆಯ ಬೀಡು. ಪಾವಗಡ ಐತಿಹಾಸಿಕ ಪ್ರಸಿದ್ಧ ಶನೇಶ್ವರ ಪುಣ್ಯಕ್ಷೇತ್ರ ನಾಗಲ ಮಡಿಕೆ ಜಲಾಶಯವ ಒಮ್ಮೆ ನೋಡು. ಶಿರಾದ ಕಸ್ತೂರಿ ರಂಗಪ್ಪನ ಕೋಟೆ ಮಲ್ಲಿಕ್ರಹನ್ ದರ್ಗವ ಮರೆಯದೇ ನೋಡು.
ಹ್ಮ್ ಅದನ್ನ ತೋರಿಸ್ತಪ್ಪ.
ಶಿರಾದ ಕಸ್ತೂರಿ ರಂಗಪ್ಪನ ಕೋಟೆ ಮಲ್ಲಿಕ್ರಹನ್ ದರ್ಗಾವ ಮರೆಯದೇ ನೋಡು.
ಎಲ್ಲಿ ಗ್ರಹ ತೋರಿಸ್ತಾ.
ಏಕಶಿಲಾ ಬೆಟ್ಟವ ಮಧುಗಿರಿಯ ದಾಳಿಂಬೆಯ ಸವಿಯುತ ನೋಡು. ಜನ ಜನ ಕಾಂಚಾಣ ಬೇಡಿದರೆ ವರ ನೀಡುವ ಕೊರಟಗೆರೆ ಗೊರವನಹಳ್ಳಿ ಮಹಾಲಕ್ಷ್ಮಿಯ ತವರು. ಜನ ಜನ ಕಾಂಚಾಣ ಬೇಡಿದರೆ ವರ ನೀಡುವ ಕೊರಟಗೆರೆ ಗೊರವನಹಳ್ಳಿ ಮಹಾಲಕ್ಷ್ಮಿಯ ತವರು. ಗಿಡ ಮೂಲಿಕೆಯ ಸಿದ್ಧರ ಬೆಟ್ಟದ ಬೀಡು.
ವಿಶಿಷ್ಟ ವೈಭವದ ಇತಿಹಾಸ ಸಾರುವ ತುಮಕೂರು ಜಿಲ್ಲೆಯ ಈ ನಾಡು. ವಿಶಿಷ್ಟ ವೈಭವದ ಇತಿಹಾಸ ಸಾರುವ ತುಮಕೂರು ಜಿಲ್ಲೆಯ ಈ ನಾಡು. ನಮ್ಮ ಬಯಲು ಸೀಮೆಯ ವೈಭವದ ದಸರೆಯ ಬೀಡು. ನಮ್ಮ ಬಯಲು ಸೀಮೆಯ ವೈಭವದ ದಸರೆಯ ಬೀಡು. ನಮಸ್ಕಾರಗಳು.
ಕಲ್ಪತರು ನಾಡಿನ ತುಮಕೂರು ದಸರಾದೊಂದಿಗೆ ಇಡೀ ತುಮಕೂರು ಜಿಲ್ಲೆಯ ವಿವರಗಳನ್ನು ನೀಡಿರ್ತಕ್ಕಂಥ ಭುವನ್ರವರಿಗೆ ಧನ್ಯವಾದಗಳು ಮತ್ತು ಗೌರವ ಸಮರ್ಪಣೆ. ಮುಂದಿನ ಕವಿಗಳು ಕಾಳೇಗೌಡ ಅವರು ಬಂದು ಕವನವನ್ನು ವಾಚನ ಮಾಡಬೇಕು. ಅದ ಅದಾದ ನಂತರ ಪವಿತ್ರ ಆರ್ ಹಿರೇಮಠ, ತುಮಕೂರು.
ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ದಸರಾ ವೈಭವ. ಕರುನಾಡ ಹೆಮ್ಮೆಯ ವೈಭವದ ದಸರಾ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.